Hello friends, welcome to KANAMADI I A S and K A S YouTube channel. ನೋಡಿ, ಒಳ ಮೀಸಲಾತಿ ಡೆಫಿನೆಟ್ಲಿ ಹತ್ತೊಂಬತ್ತನೇ ತಾರೀಕಿನಂದು ಒಂದು ವಿಶೇಷ ಸಂಪುಟ ಸಭೆಯನ್ನು ರಚಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ರಿಲೇಟೆಡ್ ಆಗಿ ಮತ್ತು ನೂರ ಒಂದು ಉಪಜಾತಿಗಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಜ ಈ ಒಂದು ನಾಗಮೋಹನ್ ದಾಸ್ ಸಮಿತಿ ಏನು ವರದಿಯನ್ನು ಕೊಟ್ಟಿದೆ, ಆಮೇಲೆ ಇದರ ಬಗ್ಗೆ ಸರ್ಕಾರದಲ್ಲಿ ಅದೇ ಇಲಾಖೆಯ ಮಿನಿಸ್ಟರ್ ಆಗಿರುವಂಥ ಶಿವರಾಜ್ ತಂಗಡಗಿ, ಓಕೆ, ಇವರು ಕನ್ನಡ ಮತ್ತು ಸಂಸ್ಕೃತಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಾರೆ. ಇವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮಾಡಲಾಗಿದೆ. ಗೈಸಿ, ಟೋಟಲ್ ಆಗಿ ಈಗ ಖರ್ಚು ಮಾಡ್ತಾ ಇರುವಂತಹ ಒಂದು ದುಡ್ಡು ಎಷ್ಟು ಅಂದರೆ ಆರುನೂರ ಇಪ್ಪತ್ನಾಲ್ಕು ಕೋಟಿ. ಆರುನೂರ ಇಪ್ಪತ್ನಾಲ್ಕು ಕೋಟಿ ದುಡ್ಡನ್ನು ಖರ್ಚು ಮಾಡೋದ್ರಿಂದ ಕೇವಲ ನೂರ ಒಂದು ಜಾತಿಗಳಿಗೆ ಮಾತ್ರ ಇಲ್ಲಿ ನ್ಯಾಯ ದೊರೀತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಇವರಿಗೆ ಕೇಳಲಾಗಿದೆ. ಸೊ ಓವರಾಲ್ ಆಗಿ ಈ ಇಂಟರ್ವ್ಯೂ ಅಲ್ಲಿ ಮುಖ್ಯವಾದಂತಹ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಹೇಳಬೇಕು ಗೈಸ್. ಇವ್ರಿಗೆ ಕೇಳಿದರೆ ಒಂದನೇದು, ಈ ಒಂದು ಸಮಗ್ರ ಸಮೀಕ್ಷೆ ಸರಿಯಾಗಿಲ್ಲ, ಎಲ್ಲ ಮನೆಗಳಿಗೂ ಈ ಒಂದು ನಾಗಮೋಹನ್ ದಾಸ್ ಕಮಿಟಿಯವರು ಹೋಗಿಲ್ಲ ಎಂಬುದು ಒಂದು ವಾದವಿದೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದರೆ, ಇದನ್ನು ನಾನು ನಿಮಗೂ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ಆ ಒಂದು ಸಮೀಕ್ಷೆಯನ್ನು ವೈಜ್ಞಾನಿಕವಾಗಿ ಮಾಡಿದಾರ ಮತ್ತು ಎಲ್ಲ ಮನೆಗಳಿಗೆ ಹೋಗಿದಾರ? Okay, that is a question, because people are the final judgement, ಏನು ಜಡ್ಜಸ್ಸು ಈ ಒಂದು ಡೆಮೊಕ್ರೆಟಿಕ್ ವ್ಯವಸ್ಥೆಯಲ್ಲಿ. ನೀವು ಹೇಳಿ. ಹಾಂ, ಅವ್ರು ಹೇಳಿದ್ದಾರೆ ಕೆಲವೊಂದಿಷ್ಟು ಕೈಲಾಗದವರು ಟೀಕೆ ಅನ್ನ ಮಾಡ್ತಾರೆ, ಸುಮ್ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ತಾರ ಎಂಬುದು ಕೂಡ ನಾನು ಒಪ್ಪುವುದಿಲ್ಲ. ಓಕೆ, ಸಮೀಕ್ಷೆ ಒಳಗೆ ಎಲ್ಲವನ್ನು ಕೂಡ ಮನೆಗೆ ಹೋಗಿ ಈ ಒಂದು ಮಾಡಿದರೆ, ಸಮೀಕ್ಷೆಯನ್ನು ಸರಿಯಾಗಿ ಮಾಡಿದರೆ ಬಿ ಜೆ ಪಿಯವರಿಗೆ ಯಾವುದೇ ಒಂದು ನೈತಿಕ ಹಕ್ಕಿಲ್ಲ ಇದನ್ನೆಲ್ಲ ಹೇಳಲಿಕ್ಕೆ ಅಂತ ಕೂಡ ಹೇಳಿದ್ದಾರೆ. ನೋಡಿ, ಅಷ್ಟೇ ಅಲ್ಲ, ಇವ್ರು ಇನ್ನೊಂದೇನು ಹೇಳಿದ್ದಾರೆ ಅಂದರೆ, ಎ ಜೆ ಸದಾಶಿವ್ ಆಯೋಗ ವರದಿಯನ್ನು ತಿರಸ್ಕರಿಸಿದ್ದು ಬಿ ಜೆ ಪಿ ಸರ್ಕಾರನೇ. ಆಗ ರಾಜ್ಯದಲ್ಲಿ ಸಚಿವರಾಗಿದ್ದ ಗೋವಿಂದ್ ಕಾರಜೋಳ್, ಕೇಂದ್ರದಲ್ಲಿ ಸಚಿವರಾಗಿದ್ದ ನಾರಾಯಣ ಸ್ವಾಮಿ ಏನೋ ಮಾಡುತ್ತಿದ್ದರು. ಅಂದರೆ ಇವ್ರು ಏನು ಮಾಡಿದ್ದಾರೆ, ಇವ್ರು ಯಾಕೆ ನಮ್ಮ ಬಗ್ಗೆ ಮಾತಾಡ್ತಾರೆ? ಓಕೆ, ಮೀನ್ಸ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡುವಂಥ ನೈತಿಕತೆ ಏನಿದೆ? ಹಾಂ, ಅಫ್ಕೋರ್ಸ್ ಇವರು ಕೂಡ ಅವಾಗ ಕೆಲಸ ಮಾಡಿಲ್ಲ. ಓಕೆ, ಅಂದರೆ ಅವರು ಕೆಲಸ ಮಾಡಿಲ್ಲ, ಇವರು ಕೆಲಸ ಮಾಡ್ತಾ ಇಲ್ಲ, ಈಗ ಯಾರೋ ಬೇರೆದವ್ರು ಬೇಕಾಗ್ಯಾರ ನಮಗೆ ನಾಯಕರುಗಳು, ಹೌದಿಲ್ಲ ಗೈಸ್? ಸೊ ಅವರಿಗೆ ಈ ಬಗ್ಗೆ ಮಾತನಾಡುವಂಥ ನೈತಿಕತೆ ಇಲ್ಲ. ಮತ್ತು ನಾವು ಮಾದಿಗ, ಚಲವಾದಿ, ಬಂಜಾರ, ಬೋವಿ, ಕೊರಮ, ಕೊರಚ ಯಾವ ಸಮುದಾಯಕ್ಕೂ ಅನ್ಯಾಯವಾಗದಂತೆ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೇವೆ ಅಂತ ಇವರು ಹೇಳ್ತಾರೆ ಗೈಸ್, ಸ್ಪಷ್ಟವಾಗಿ ಹೇಳಿದ್ದಾರೆ. ನೆಕ್ಸ್ಟ್, ಒಳ ಮೀಸಲಾತಿ ಕುರಿತು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಸರ್ಕಾರ ಸ್ವೀಕರಿಸಿದೆ. ಮುಂದೆ ಹಾಂ ಹತ್ತೊಂಬತ್ತನೇ ತಾರೀಕು ಸ್ಪೆಷಲ್ ಮೀಟಿಂಗ್ ಇದೆ, ಅದು ಆದ ನಂತರ ಇದನ್ನು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದಾರ, ಜಾರಿಗೆ ತರ್ತೀವಿ ಅಂತ ಹೇಳಿಲ್ಲ. ನೆಕ್ಸ್ಟ್, ಆಯೋಗದ ವರದಿಯಲ್ಲಿರುವ ಒಳ ಮೀಸಲಾತಿ ಅಂಕಿಅಂಶಕ್ಕೆ ನಿಮ್ಮ ಸಹಮತ ಇದೆಯೇ? ಹಾಂ, ಇದ್ರೊಳಗೆ ಎರಡನೇ ಮಾತೇ ಇಲ್ಲ, ಇವ್ರದ್ದು ಸಹಮತ ಇದೆ ಅಂತ ಕೂಡ ಹೇಳಿದ್ದಾರೆ ಗೈಸ್. ಇಲ್ಲಿ ಒಂದು ನೀವು ಗಮನಿಸಲೇಬೇಕಾದಂಥ ಏನಂದರೆ, ಹಿಂದಿನ ಸರ್ಕಾರ ಸ್ಪರ್ಶ ಜಾತಿಗಳಿಗೆ ಫೋರ್ ಪಾಯಿಂಟ್ ಫೈವ್ ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತ ಮೀಸಲಾತಿ ನಿಗದಿ ಮಾಡಿತ್ತು. ಆಯೋಗ ಫೋರ್ ಪರ್ಸೆಂಟ್ ನಿಗದಿ ಮಾಡಿದೆ. ಇದು ನಿಮಗೆ ಓಕೆನಾ ಅಂತ ಕೇಳಿದ್ದಾರೆ. ಇದಕ್ಕೆ ಇವ್ರು ಹೇಳ್ತಾರೆ ಶೇಕಡ ನಾಲ್ಕು ಪರ್ಸೆಂಟ್, ಶೇಕಡ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಎಂದೆಲ್ಲ ಅಂಕಿಅಂಶ ನಾನು ಮಾತಾಡೋದಿಲ್ಲ. ಆದರೆ ಹಿಂದಿನ ಸರ್ಕಾರ ಯಾವುದೇ ಸಮೀಕ್ಷೆ ಇಲ್ಲದೆ ರಾಮನ ಲೆಕ್ಕ ಭೀಮನ ಲೆಕ್ಕ ಎಂದು ಮೀಸಲಾತಿಯನ್ನು ಹಂಚಿಕೆ ಮಾಡಲಿಕ್ಕೆ ನಿರ್ಧರಿಸಿತ್ತು. ಬಳಿಕ ಅವರೇ ಹಿಂದೆ ಸರಿಯಿತು, ಅದೇ ಅವರೇ ಹಿಂದೆ ಸರಿದಿದ್ದಾರೆ. ಈಗ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಕೆಲವೊಂದು ತೊಡಕುಗಳು ಇರಬಹುದು, ಅದರ ಬಗ್ಗೆ ಚರ್ಚೆಯಾಗಬೇಕು. ಇಂತಹ ವಿಚಾರಗಳ ಬಗ್ಗೆ ಸಂಪುಟ ಸಭೆಯಲ್ಲಿ ಪರಿಹಾರ ಪಡೆದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಹಂಗಂದ್ರೆ ಹಿಂದಿನ ಒಂದು ಸಮೀಕ್ಷೆಯವರು, ಹಿಂದಿನ ಸರ್ಕಾರ ರಾಮನ ಲೆಕ್ಕ ಭೀಮನ ಲೆಕ್ಕ ಮಾಡಿದ್ದಾರೆ, ಆದರೆ ಇದು ನಾಗಮೋಹನ್ ದಾಸ್ ಸಮಿತಿ ಆ ಥರ ಏನು ಮಾಡಿಲ್ಲ. ಅಂದರೆ ಈಗ ಕೊಟ್ಟಿರುವಂಥ ಮೀಸಲಾತಿಯಿಂದ ಟೋಟಲ್ ಮೀಸಲಾತಿ ಹೋಗೋದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಭಯ್ಯ. ಹಾಂ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮೀಸಲಾತಿ ಹೋದರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿಯನ್ನು ದಾಟಬಾರ್ದು ಅಂತ. ಯಾವ ಆಧಾರದ ಮೇಲೆ ನೀವು ಹೇಳ್ತೀರಿ ಇದನ್ನು ವೈಜ್ಞಾನಿಕವಾಗಿ ಮಾಡಲಾಗಿದೆ ಅಂತ? ವೈಜ್ಞಾನಿಕವಾಗಿ ಅಂದರೆ ಇದನ್ನು ತಲೆಯೊಳಗೆ ಇಟ್ಕೊಂಡಿರ್ಬೇಕಲ್ಲ. ಓಕೆ, ತೆಲಂಗಾಣ ಒಳಗೆ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದೆ, ಅಲ್ಲಿ ಒಳ ಮೀಸಲಾತಿ ಕೊಟ್ಟ ತಕ್ಷಣ ಅದು ಫಿಫ್ಟಿ ಪರ್ಸೆಂಟ್ಗೆ ರೀಚ್ ಆಗಿದೆ. ಈ ಪಾಯಿಂಟ್ ಇಂಪಾರ್ಟೆಂಟಾ? ಉಳ್ಕಿದ್ದು ಹಾಗೆ ರ್ಯಾಂಡಮ್ ಇದ್ದಿದ್ದು ರ್ಯಾಂಡಮ್ ಆಗಿ ಹೇಳ್ತೀನಿ, but this point is important. Okay, ನಾನೇನು ಕ್ವಶನ್ ರೇಸ್ ಮಾಡಿದ್ದೀನೋ ಇದು ಎಲ್ಲರಿಗೂ ಅರ್ಥ ಆಗೋದಿಲ್ಲ, I know, ಎಷ್ಟೆಲ್ಲ ವಿಡಿಯೋ ಮಾಡಿದ್ದೆ ನಾನು ಒಳ ಮೀಸಲಾತಿ ಬಗ್ಗೆ, just to create awareness guys. Okay, ನನ್ನ ಪ್ರಕಾರ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ಅದಕ್ಕೆ ನಾನು ಡೀಟೇಲ್ ಆದಂಥ ಆರ್ಟಿಕಲ್ನ ನೋಡಿ ನಿಮಗೆ ನಿಮ್ಮನ್ನು ಎಜುಕೇಟ್ ಮಾಡಲಿಕ್ಕೆ, ನಿಮಗೂ ಅರ್ಥ ಮಾಡಿಸ್ಲಿಕ್ಕೆ ಹೇಳ್ತಾ ಇರೋದು. ನೋಡಿ, ಸ್ಪರ್ಶ ಜಾತಿಗಳಿಗೆ ಮೀಸಲಾತಿಗೆ ಕಡಿಮೆ ಅಂತ ಉಪಾಧ್ಯಕ್ಷರೇ ಮುಖ್ಯಮಂತ್ರಿಯವರ ಮೊರೆ ಹೋಗಿದ್ದಾರಲ್ವಾ ಅಂತ. ನೋಡಿ, ಇವ್ರು ಏನು ಹೇಳ್ತಾರೆ ಅಂದರೆ, ರುದ್ರಪ್ಪ ಲಮಾಣಿಯವರು ಮುಖ್ಯಮಂತ್ರಿ ಹತ್ರ ಹೋಗಿ ಏನು ಹೇಳಿದರೆ, ಅದರಲ್ಲಿ ಸಣ್ಣ ಪುಟ್ಟ ತೊಡಕುಗಳನ್ನು ಇದಾವೆ, ಇವುಗಳನ್ನು ಬಗೆಹರಿಸಿ ನೂರ ಒಂದು ಜಾತಿಗಳಿಗೂ ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಇವತ್ತಿನ ಸಚಿವ ಸಂಪುಟದೊಳಗೇನೆ ನೀವು ಕರೆಕ್ಟಾಗಿ ಹೇಳ್ರಿ, ಎಷ್ಟು ಜನ ದಲಿತರು ಇಲ್ಲಿವರೆಗೂ ಸಿ ಎಂ ಆಗಿದ್ದಾರೆ, ಕರ್ನಾಟಕ ಸಿ ಎಂ ಆಗಿದ್ದಾರೆ, ಯಾರು ಎಷ್ಟು ಜನ ದಲಿತರು ಕರ್ನಾಟಕದ ಇಂಡಿಯಾದ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಸೊ ಆದರೆ ಎಷ್ಟು ಜನ ಸಚಿವ ಸ್ಥಾನ ಕೊಟ್ಟಿದ್ದಾರೆ ಈಗಿನ ಸರ್ಕಾರದಲ್ಲಿ? ಓಕೆ, ಇವ್ರು ಹೇಳ್ತಾರೆ ಇಲ್ಲ ನಾವು ನ್ಯಾಯ ಕೊಡಿಸ್ತೀವಿ ಅಂತ. ಎಷ್ಟು ಜನ ಸಚಿವ ಸ್ಥಾನ ಸಿಕ್ಕಿದೆ ದಲಿತರಿಗೆ ಅನ್ನೋದು ನನ್ನ ಕ್ವಶನ್ ಗೈಸ್. ಆಮೇಲೆ ಯಾವ್ಯಾವ ಹೈ ಪೋಸ್ಟ್ ಕೊಟ್ಟಿದ್ದಾರೆ ದಲಿತರಿಗೆ ಹೇಳ್ರಿ ನೋಡೋಣ. So that is a question. Okay, ನಾವು ಕೇಳಬೇಕು. ಆಯೋಗದ ವರದಿಯಲ್ಲಿಯೇ ಕೇಂದ್ರದ ಎರಡು ಸಾವಿರದ ಇಪ್ಪತ್ತೇಳು ಜಾತಿಗಣತಿ ವರದಿ ಅನ್ವಯ ಮತ್ತೆ ಒಳ ಮೀಸಲಾತಿ ಪರೀಕ್ಷೆಗೆ ತಿಳಿಸಿದ್ದಾರೆ ಅಂತ. ಓಕೆ, ಅಫ್ಕೋರ್ಸ್ ಇದನ್ನಂತೂ ಮಾಡಲೇಬೇಕು. ಸರ್ಕಾರ ಮತ್ತೆ ಪರಿಷ್ಕರಣೆ ಮಾಡುತ್ತಾ ಅಂತ ಇವರು ಕೇಳಿದರೆ ಮಾಡಲೇಬೇಕು. ಸಾಧಕ ಬಾಧಕಗಳನ್ನು ಸಂಪುಟದಲ್ಲಿ ಚರ್ಚಿಸಲಾಗುವುದು. ಕೇಂದ್ರ ಸರ್ಕಾರದ ಪರಿಶಿಷ್ಟ ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಟ್ವೆಂಟಿ ಶೇಕಡ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಪರ್ಸೆಂಟ್ರಷ್ಟು ಅನುದಾನವನ್ನು ನೀಡಲಿಕ್ಕೆ ಎಸ್ ಸಿ ಪಿ ಎಸ್ ಅದು ಆದಮೇಲೆ ಟಿ ಎಸ್ ಪಿ ಕಾಯ್ದೆ ಜಾರಿ ಮಾಡಲಿ, ಬಳಿಕ ದಲಿತರ ಬಗ್ಗೆ ಮಾತನಾಡಲಿ. ಅಂದರೆ ಇವ್ರಿಗೆ ಖರ್ಚು ಮಾಡಬೇಕು ಅಂತ ಮೊದಲು ಮಾ ಮಾಡಲಿ, ಆಮೇಲೆ ಮಾತಾಡಲಿ ಅಂತ ಇವ್ರು ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಎರಡನೇ ಬಾರಿ ನೂರಾರು ಕೋಟಿ ರೂಪಾಯಿ ವೆಚ್ಚ ಮಾಡಿ ಜಾತಿ ಗಣತಿ ಮಾಡಲು ಮುಂದಾಗಿದ್ದಿರಲ್ಲ, ಇದರ ಅಗತ್ಯವೇನು? ಸಿ, ಇವ್ರೇನು ಹೇಳ್ತಾರೆ ಅಂದರೆ, ನಾವು ಜಾತಿ ಗಣತಿ ಮಾಡುತ್ತಿಲ್ಲ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ನಡೆಸುತ್ತಿದ್ದೇವೆ ಅಂತ ಹೇಳ್ತಿದ್ದಾರೆ. ಅದು ಆದಮೇಲೆ ನೋಡಿ, ಈ ಸಮೀಕ್ಷೆಗೆ ತಗುಲುವ ವೆಚ್ಚವೆಷ್ಟು ಅಂತ ಕೇಳಿದರೆ, ಇದಕ್ಕೆ ಅಂಗೀಕಾರ ದೊರೆತಿದೆಯಾ ಅಂತ ಕೇಳಿದರೆ, ಆರುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮೀಕ್ಷೆಯನ್ನು ನಡೆಸಲು ಸಚಿವ ಸಂಪುಟ ಒಪ್ ಒಪ್ಪಿಗೆ ನೀಡಿ ಮುಖ್ಯಮಂತ್ರಿಗಳಿಗೆ ಅಧಿಕಾರವನ್ನು ಕೂಡ ನೀಡಿದೆ. Okay, one point six five lakh ಸಿಬ್ಬಂದಿ ಸಮೀಕ್ಷೆಯಲ್ಲಿ ಕೆಲಸ ಮಾಡಲಿದ್ದಾರೆ. ಅವರ ವೇತನಕ್ಕಾಗಿಯೇ ಬಹುತೇಕ ಹಣ ವೆಚ್ಚವಾಗುತ್ತದೆ. ಓಕೆ, ಜೊತೆಗೆ ಡಿಜಿಟಲ್ ಸಮೀಕ್ಷೆಗೂ ಕೂಡ ಮುಂದಾಗಿದ್ದು ಮತದಾರರ ಪಟ್ಟಿಯನ್ನು ಬಳಸಿಕೊಂಡು ಸಮೀಕ್ಷೆಯನ್ನು ಸಂಪುಟ ಅಂಗೀಕಾರ ನೀಡಿದೆ ಅಂತ ಕೂಡ ಹೇಳ್ತಿದ್ದಾರೆ. ಆರುನೂರ ಇಪ್ಪತ್ನಾಲ್ಕು ಕೋಟಿ ಶೈಕ್ಷಣಿಕ ಮತ್ತು ಈ ಒಂದು ಜಾತಿ ಸಮೀಕ್ಷೆಯನ್ನು ಮಾಡಲಿಕ್ಕೆ. ನೆಕ್ಸ್ಟ್, ಸಮೀಕ್ಷೆಗೆ ಏನೆಲ್ಲ ಸಿದ್ಧತೆ ಪೂರ್ಣಗೊಂಡಿದೆ ಅಂತ ಕೇಳಿದರೆ, ಸಮೀಕ್ಷೆ ಅಕ್ಟೋಬರ್ ಆರರವರೆಗೆ ಸಮೀಕ್ಷೆ ನಡೆಯಲಿದೆ. ರಜಾ ದಿನಗಳಲ್ಲಿ ಶಿಕ್ಷಕರು ಬರೋದಿಲ್ಲ, ಉಳ್ಕಿ ಟೈಮ್ ಒಳಗೆ ನಾವು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಎಸ್ ಸಿ ಸಮಗ್ರ ಸಮೀಕ್ಷೆಯಲ್ಲಿ ಬಹುತೇಕ ಮನೆಗಳಿಗೆ ಗಣತಿದಾರರು ಹೋಗೇ ಇರಲಿಲ್ಲ, ಈ ಬಗ್ಗೆ ನೀವು ಎಚ್ಚರ ವಹಿಸಿದ್ದೀರಾ ಅಂತ ಕೇಳಿದ್ದಾರೆ. ನೋಡಿ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಈ ಬಗ್ಗೆ ಈ ಸಮಸ್ಯೆ ಬರುವುದಿಲ್ಲ. ನಮ್ಮ ಸಮೀಕ್ಷೆಯಲ್ಲಿ ಏಳು ಕೋಟಿ ಜನರು ಕೂಡ ಭಾಗಿಯಾಗಲಿದ್ದಾರೆ ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ, ಇಲ್ಲಿ ಕುಂಡಿರ್ತಾರೆ, ಬಟ್ ಭಾಗಿ ಆಗ್ತಿದ್ದಾರೆ guys? That is what my question also. Kantharaju ವರದಿಯ ಆಯೋಗದ ವರದಿಗೆ ಆರುನೂರ ನೂರ ಅರವತ್ತೆಂಟು ಕೋಟಿ ರೂಪಾಯಿ, ಎಸ್ ಸಿ ಸಮಗ್ರ ಸಮೀಕ್ಷೆಗೆ ನೂರ ಹದಿನೈದು ಕೋಟಿ ರೂಪಾಯಿ, ಈಗ ಆರುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಗಣತಿ ಸಮೀಕ್ಷೆಗೆ. ಇಷ್ಟೆಲ್ಲ ಸಾರ್ವಜನಿಕ ಹಣ ವೆಚ್ಚದ ಅಗತ್ಯ ಇದೆಯಾ? ಇಷ್ಟೆಲ್ಲ ಇದ್ರ ಸಂಬಂಧ ಖರ್ಚು ಮಾಡೋ ಅಗತ್ಯ ಇದೆಯಾ ಅಂತ ಇವರು ಕೇಳಿದ್ದಾರೆ. ಸೊ ಅದಕ್ಕೆ ಇವರ ಉತ್ತರ ಏನಾಗಿತ್ತು ಅಂದರೆ, ಎಸ್, ನಮ್ಮ ಹತ್ರ ಡೇಟಾ ಇರಲೇಬೇಕು, ಅಂದಾಗ ಮಾತ್ರ ನಾವು ಎಷ್ಟು ಹಿಂದುಳಿದಿದ್ದಾರೆ, ಎಷ್ಟು ಮುಂದುವರೆದಿದ್ದಾರೆ, ಯಾವ ಕ್ಷೇತ್ರದೊಳಗೆ ಹಿಂದುಳಿದಿದ್ದಾರೆ, ಅವ್ರಿಗೆ ಮೀಸಲಾತಿ ಬೇಕು ಬೇಡ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರವೇ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಜಾತಿ ಗಣತಿ ಮಾಡುವುದಾಗಿ ಹೇಳಿದೆ. ಆ ವರದಿಯ ಮೇಲೆ ಎಲ್ಲವೂ ಪರಿಷ್ಕರಣೆ ಆಗುವುದಿಲ್ಲವಾ, ಏನು ಪರಿಷ್ಕರಣೆಯಾಗಲಿದೆಯಲ್ಲ ಅಂತ ಕೇಳಿದಕ್ಕೆ, ಇಲ್ಲ, ಕೇಂದ್ರ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷೆ ನಡೆಸುತ್ತಿಲ್ಲ ಅಂತೆ, ಕೆಲವು ಜಾತಿ ಗಣತಿ ಮಾತ್ರ ನಡೆಸುತ್ತಿದೆ ಅಂತೆ. ಈಗಲೂ ಕೇಂದ್ರವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಲಿ ಎಂದೇ ನಾನು ಒತ್ತಾಯಿಸಿದ್ದೇನೆ ಅಂತ ಕೂಡ ಇವ್ರು ಹೇಳ್ತಾರೆ ಗೈಸ್. ಇನ್ನು ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷಾ ವರದಿ ಆಧಾರದ ಮೇಲೆ ಏನು ಕ್ರಮ ಆಗಲಿದೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಮೀಟಿಂಗಲ್ಲಿ ನಾನು ಫೈನಲ್ ಡಿಸಿಷನ್ ತಗೋತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಅನಿಸಿಕೆ ಏನು? ಓಕೆ, ಇಷ್ಟು ದುಡ್ಡು ಖರ್ಚು ಮಾಡಿ ಓನ್ಲಿ ನೂರ ಒಂದು ಜಾತಿಗಳಿಗೆ ನ್ಯಾಯವನ್ನು ಕೊಡಿಸ್ತಾ ಇರೋದು ಸರಿ ಇದೆಯಾ? ಎಸ್, ನನ್ನ ಪ್ರಕಾರ ಹಿಂದುಳಿದವರಿಗೆ ನ್ಯಾಯ ಸಿಗಲೇಬೇಕು ನನ್ನ ಒಂದು ಆಲೋಚನೆ ಪ್ರಕಾರ. ಸೊ ಅದು ಯಾವುದೇ ಜಾತಿಯವರಾಗಲಿ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ಹಾಂ, ಇನ್ ಕೇಸ್ ಯಾರಾದರೂ ಹಿಂದುಳಿದ ಜಾತಿಗಳಿಗೆ ಅನ್ಯಾಯ ಆಗ್ತಿದೆ, ಅವ್ರಿಗೇನೂ ಸಿಕ್ಕಿಲ್ಲ ಅಂದರೆ ಎಸ್, ಅವ್ರಿಗೆ ಮೊದಲು ಸಿಗಬೇಕು ಅಂತ ಅನ್ನೋದು ನನ್ನ ಉದ್ದೇಶ ಆಗಿದೆ. ನಿಮ್ಮ ಅನಿಸಿಕೆ ಏನು?